ಅಕ್ಕ, ನೀನು ಸುಮ್ಮನೆ ಇರ್ಬೇಕಾಗಿತ್ತು ನೀನು. ಏನಂಗೆ ಎತ್ತು ಹೋಗಿ ತಲೆ ಮೊದಲು ಇಟ್ಕೊಳ್ಳೋ ಚಂದ್ವ. ಸುಮ್ಮನಿರಕತ್ತಾಗೆ ನೀನು. ಎಷ್ಟೇ ಆದ್ರೂ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಏನೇ ಒಂದು ಇದನ್ನಾದ್ರೂ ತಾಳ್ಮೆಯಿಂದ ಪರಿಹರಿಸ್ಬೇಕು ಅನ್ನೋದು ಗೊತ್ತಾಕಿಲ್ಲ ನಿನಗೆ. ಯಾಕಲೆ ಗುರ್ಸಟ್ಟಿ ಅವಳ ತವೇನು ಗುಸ್ನಾಸ ಅನ್ಬೇಕು ನಾನು? ಆ ಮಾಡಿದ ತಪ್ಪಿಗೆ ಮಗನಿಗೆ ಬುದ್ಧಿ ಹೇಳ್ಬಿಟ್ಟು ಕೊಟ್ಟೋಬೇಕು. ತಾಲಿ ಅನ್ನಕ್ಕೆ ಹಾಕಿಲ್ಲ ಅವಳಿಗೆ. ಏನ್ ಬೇರೆಯವ್ರೆ ಸಾಲ್ತಕ್ ನನ್ನ ತಮ್ಮನ ಮಗಳು, ಅವಳು ಮಾನ ಮರೋದ್ರ ನಮ್ಮ ಮಾನ ಮರೋದಿನೋ ಹೋಯ್ತದೆ ಅಂತ ಅವಳಿಗೆ ಅರು ಬೇಡವಾ? ತಿಳುವಳಿಕೆ ಬೇಡವಾ? ಹೇಳಿ ಹೇಳ್ತೀಯ ತಿರ್ಗವ ತಿರ್ಗ ನನಗೆ ಮಾತಾಡ್ತೀಯಲ್ಲ ನೀನು. ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ಓ, ಹೆಂಗೆ ಹೆಂಗೆ ಮಾತಾಡೋದು ನೋಡು. ಓ, ನಮ್ಮನೆ ದಮ್ಮಯ್ಯ ಅಂತಾರೆ, ಕಾಲ್ ಕಟ್ಟಕ್ ಬರ್ತಾರೆ ಅನ್ಕೊಬಿಟ್ಲೆ ನಾ ಗುರ್ಸಟ್ಟಿ. ಸೊರೆ ಗಿಲ್ಸರ್ ನೀನು ಇಲ್ಲಿ ನೀನು ಬುಡ್ಗಿಸ್ಕೊಳ್ಳಿಲ್ಲ ಅಂದಿದ್ರೆ ಮಾತ್ರ ಸರಿಯಾದ ಕೆಲಸನೇ ಮಾಡ್ತಿದ್ದು, ಸುಮ್ಮನೆ ಬಿಡ್ತಿದ್ದಿಲ್ಲ ನಾನು, ಗೊತ್ತಾ? ಹೋಲಿ ಅನ್ಬಿಟ್ಟು ನೀನು ಬುಡ್ಸ್ಕೊಂಡಲ್ಲ ಅನ್ಕೊಂಡ್ ಬಂದಿರೋದು. ಅವಳ ಏನು ಗುಸ್ನಾಸ ಚೆನ್ನಾಗಿ ಹೇಳ್ತಿದ್ದೀನಿ ನೀನುವೇ. ಮಾಡ್ಬಾರ್ದು ಅನ್ಯಾಯ ಮೋಸ ಮಾಡಿರೋರು ಅವರು. ಅವ್ನ ಮಗ ಮಾಡ್ಬಾರ್ದು ಅನ್ಯಾಯ ಮಾಡಿರೋನು ಅವನು. ಅವನ್ ತವೇನು ಗುಸ್ನಾಸ ಅನ್ಬೇಕು ನಾವು? ಅವಳ ತವೇನು ಗುಸ್ನಾಸ ಅಂತ? ನಡಿ, ಪಟೇಲಪ್ಪಂಗೆ ಹೋಗಿ ನ್ಯಾಯ ಕೊಡದೆ. ನ್ಯಾಯ ಕೊಟ್ಬಿಟ್ಟು ಸರಿಯಾಗಿ ಇಲ್ಸಕಾಯ್ತದೆ ಮರುವದಿಯ. ಸುಮ್ ಕೂತ್ಕಾಗ ನೀನು ಕತೆ. ಅಲ್ಲಿ ಬೇರೆ ನ್ಯಾಯಕ್ಕೆ ಬೇರೆ ಕೊಡಕ್ ಹೋಯ್ತಾರೆ ಕತೆ. ಸುಮ್ಮನೆ ಪಟೇಲಪ್ಪನ ಬೇರೆ ನ್ಯಾಯ ಕೊಡಕ್ ಹೋಗು. ಏನ್ ಗನಂದ್ರ ಕೆಲಸ ಆಗೋದಲ್ಲ ಅದಕ್ಕೆ. ನಗಿಲಿ ಜನ ಎಲ್ಲ ಅಂತವ. ಬುಡ್ಡಮ್ಮ ಹೆಂಗೋ ಆಟ ಚಲುವಾಗ ನಡ್ಕೊ ಹೋಯ್ತಿದ್ಲಿಕ್ಕೆ ಸರಿಯಾಗಿ ಮಾನ ಮರೋದಿ ಕೊಡೋದು ಮಗಳು ಅಂತ ಅನ್ಸ್ಬೇಕಲ್ಲ ಅದಕ್ಕೆ. ಹೆಂಗೋ ಏನು ಬೇರೆದಾಗಿತ್ತಿಲ್ಲ, ಹೆಂಗೋ ಒಪ್ಸ್ಬಿಟ್ಟು ಹೆಂಗೋ ಮದುವೆ ಮಾಡ್ಬಿಡೋದಂತ ನಾನು ಆಸೆಗೆ ಹೋದ್ರೆ ನೀನೊಳೆ ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ್ಬಿಟ್ಟು ಮದುವೆನ ಕಿತ್ತೋಗಂಗೆ ಮಾಡ್ಬಿಟ್ಟಲ್ಲಕ್ಕ ನೀನು. ಸುಮ್ಮನಿರು, ತಾಳ್ಮೆ ತಕೊಂಡ್ರೆ ಎಷ್ಟು ಹೇಳಿದ್ರು ಕೇಳ್ದೆ ನೀನು. ಏತ್ತು ಮೊಗಲ್ ತಲೆ ಮೊದಲು ಇಟ್ಕೊಬಿಟ್ಟಲ್ಲ ನೀನು, ಸರಿಯಾ? ನೀನೇ ತಾನು ಹೋಗಿದ್ದು. ಕೈಲಿ ಬಾಯಿ ಅಂತ ಮಾತಾಡಿದ್ರು ಯಾರು ಮಾತಾಡ್ಸ್ಕೊಂಡರು? ಅವ್ರಿಗೆ ನಾನೇ ಬಂದಿದ್ದು ಮಾತಾಡ್ಸ್ಕೊಳಕ್ಕೆ. ಮೊದಲೇ ಕುದಿ ಅವ್ರಿಗೆ. ನಮ್ಮ ಬಾವ ಏನೇನೋ ತಲೆಗೆಡ್ಸ್ಬಿಟ್ಟು ಯಾವ್ದಕ್ಕೂ ಅವಳು ಆಗಕ್ಕೆ ಆಗಕ್ಕೆ ಬಿಡಕ್ಕಿಲ್ಲ ನನ್ನ ಮಗ ಕಿತ್ತೋದು ನನ್ನ ಮಗ ನಮ್ಮ ಬಾವ. ನಿನಗೆ ಗೊತ್ತು ಯಾವ್ಯಾವ ಥರ ನಮ್ಮ ಹೊಟ್ಟೆ ಉರಿಸ್ತಾರೆ ಅಂತ. ಅಂಥದ್ರಲ್ಲಿ ಈಗ ಸುಮ್ಮನೆ ನಮ್ಗೆ ನಾವು ಕಷ್ಟದಲ್ಲಿವಿ, ಒಬ್ರು ಕಾಲ್ಗೆ ಬೀಳೋದಲ್ಲಿ ಒಬ್ಬ ಕಾಲಿಗೆ ಬಿದ್ದು ಇವತ್ತು ಸರಿ ಸಮಸ್ಯೆ ಸರಿ ಮಾಡ್ಕೊಳ್ಳೋದು ಕಲಿಬೇಕು ಹೊರ್ತು ನಿಂತ್ಕೊಂಡು ನಾವು ಅವ್ರ ಕುಟ್ಟು ಹೋರಾಟ ಮಾಡ್ಕೊಂಡು ನಿಂತ್ಕೊಂಡ್ರೆ ಯಾರ ತಿಕ ಅಳ್ಸ್ಕೊಳ್ಳೋದು? ನಮ್ಮ ತಿಕನಲ್ಲಿ ಬಳಸ್ಕೊಳ್ಳೋದು. ಹೇಳ್ತೀಯಲ್ಲ ನೀನು. ಸುಮ್ಮನೆ ಇರೋದ ಅಂದ್ರೆ ಬಿಟ್ಟು ನೀನು ಹೋಗಕತ್ತಾಗೆ. ನಾನು ನೀನು ಕರ್ಕೊಂಡೇ ಹೋಗ್ಬಾರ್ದಾಗಿತ್ತು, ನಾನೇ ಹೋಗ್ಬೇಕಾಗಿತ್ತು. ನೀನು ಕರ್ಕೊಂಡೋಗಿ ಭಾಳ ತಪ್ಪು ಮಾಡ್ಬಿಟ್ಟಕನ್ ಹೋಗಿ ನಾನು. ಥೂ, ಹಾಳಾದ ಮುಂಡೆ, ನಿನ್ನ ಯಾಕಾರ ಕರ್ಕೊಂಡೋದ್ನು? ಎಷ್ಟು ಹೇಳಿದ್ರು ಸುಮ್ಮನಿರಕ ಸುಮ್ಮನಿರಕ ಅಂತ ಎಷ್ಟು ಹೇಳಿದ್ರು ಕೇಳಿವಲ್ಲಕ್ಕ ನೀನು. ಚಂದ್ವಕ್ಕಂಗೆ ಮಾತು ಮಾತು ಬೆಳೆಸಿದ್ರೆ ಏನು ಪ್ರಯೋಜನ? ಮೊದ್ಲು ಹೇಳಿದ್ಲು ಲಕ್ಷ್ಮಿ, ಏನು ಗಲಾಟೆ ಮಾಡ್ಕೋಬೇಡಿ, ಹೋಗ್ಬಿಟ್ಟು ತಾಳ್ಮೆಯಿಂದ ಮಾತಾಡ್ಕೊ ಬನ್ನಿ ಅಂತ. ಅವಳು ಮಾತಾ ಕೇಳ್ಬೇಕಾಗಿತ್ತು ನಾವು. ಇವತ್ತು ಚಂದ್ವಕ ನ್ಯಾಯ ಪಂಚಾಯತಿ ಅನ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಂಡ್ರೆ ಜನಗಳು ಉಗಿತಾರ ಅಷ್ಟೇ ಕ್ಯಾಕರ್ಸ್ಮಕ್ಕೆ. ಏನಿದೆಲ್ಲವ ಗುಟ್ನಲ್ಲಿ ಪರಿಹರಿಸ್ಕೊಂಡು ಹೆಂಗೋ ಒಂದು ದೇವಸ್ಥಾನ ಪವಸ್ಥಾನದಲ್ಲಿ ತಾಲಿಗಿಲಿ ಕಟ್ಸೋದು ಕಲಿಬೇಕು ಹೊರ್ತು ಇದರ ಆಗ್ಲೇ ರಾಮಾಯಣ ಮಾಡ್ಕೊಂಡ್ರೆ ಯಾರ ಮನ ಓದೋದು? ನಮ್ಮ ಮನ ಮರುವದಿನಲ್ಲಿ ಹೋಗೋದು. ಹೇಳ್ತೀಯಲ್ಲ ನೀನು. ಸುಮ್ಮನಿರೋದು ಎಷ್ಟು ಹೇಳಿದ್ರು ಕೇಳಲ್ಲ ನೀನು. ಏನಾರು ಮಾಡ್ಕೋಗು ನೋಡು. ಅವಳ ಕಾಲ ಕಟ್ಬೇಕಾಗಿತ್ತಂತೆ, ಹೋಗಿ ನೀನು ಅಡ್ಬಿಡೋಗು ನೀನು. ನನಗೆ ನಾನೇ ಬಂದಿಲ್ಲ ಕಣೆ ಅಡ್ಬಿಡಕ್ಕೆ ಅವಳನ್ನ. ಆ ಗುರ್ಸಟ್ಟಿ ಹೆಂಗೆ ಹೇಳ್ಕೊಟ್ಲು ಮಗನ್ಗೆ, ಹೆಂಗೆ ಹೇಳ್ಕೊಟ್ಲು ಅಂತ. ಇವತ್ತು ನನ್ನ ತಮ್ಮನ ಮಗಳು ಭಾಳ ಹಾಳು ಮಾಡಿದ್ಯಲ್ಲ ಗುಲಾಮ್ ನನ್ನ ಮಗನೇ, ಹೋಗಿ ತಾಲಿ ಕಟ್ಟು ಅಂತ ಹೇಳ್ಬೇಕು ಅವಳು. ಆ ಮನ್ಸತ್ವ ಇಲ್ವಾ ಅವಳಿಗೆ? ನಾನು ಜೊತೆ ಹುಟ್ಟಿತಿಲ್ವ, ನಿನ್ ಗಂಡನ ಜೊತೆ ಹುಟ್ಟಿತಿಲ್ವ ಅವಳು? ಹೇಳು ಎಲ್ಲಾರಿಯ. ಅಯ್ಯೋ ನನ್ನ ತಮ್ಮ ದಡ್ಡ, ಅಯ್ಯೋ ಈ ಕೆಲಸ ಆಗೋಗದೆ ತಡು ಮಾಡ್ಕೊಳ್ಳೋದ ಮದುವೆ ಅಂತ ಹೇಳಿದ್ರೆ ಅವಳು ಮುಂದಕ್ಕೆ ಬರ್ಬೇಕು. ಓಹೋ, ಏನು ಭಾಳ ದುರಂಕಾರ ತೊಳ್ತಾಳಲ್ಲ. ಏನು ಸಂಪಾದನೆ ಮಾಡಿ ಮಡಗಿದಳು, ಏನು ಹಾರಕ್ ಮಡಗಿದಳು? ಅವಳು ಮಾಡಿರೋದನ್ನ ಹೇಳಿದ್ ನಾನು. ಹಂಗೆ ಮಾಡಿ ಅವನ್ ಕೂಡ ಓಡೋಗ್ಬಿಟ್ಟು ಬಂದು ಸೇರ್ಕೊಂಡಳ ಗತ್ಕಟ್ಟೊಳಗೆ. ಅವಳ ಕಾಲು ನಾನು ಕಟ್ಬೇಕಾಗಿತ್ತ? ಅಯ್ಯೋ ಮಾಡ್ಕವ ನನ್ನ ಮಗಳನ್ನ, ಮಾಡ್ಕೊಂಡು ತಂಗಿ ಮಗಳ, ನೀನು ಮಾಡ್ಕೊಂಡ್ರೆ ಆಗೋಲ್ತು ಅಂತ ಹೇಳ್ತೀಯಲ್ಲ ನೀನು. ಏ ಓಡಣೆ ಓಣೆ, ಅವಳು ಮಾಡ್ಕೊಂಡ್ರೆಷ್ಟು ಬಿಟ್ರೆಷ್ಟು, ನೀನು ಒಳ್ಳೆ ಸರಿ ಬಿಡು.
ಅಯ್ಯ, ನಾನಂತೂ ಇನ್ನೊಂದ್ ದಿವಸ ಇನ್ನೊಂದ್ ದಿವಸ ಕರೀನು ಬೇಡ, ನಾನು ಒಯ್ಕಿಲ್ಲ ಕಣ. ಅದೇ ಹಾಕ್ಬೇಕು ನಿಮ್ಮ ಕೈಲಿ ದೂರ್ಸ್ಕೊಳ್ಳೋಂಥದ್ದು ತಾನೇ ಬರ್ ನಮ್ಗೇನು ಬಂದಿರೋದು ಅಂತ. ನಿನ್ ಕೈಲು ಮಾತು ಕೇಳ್ಬೇಕು, ಅವ್ರ ಕೈಲು ಮಾತು ಕೇಳ್ಬೇಕು. ಇದೇನು ನಿಂಗೆ ಏಕ್ ತುಂಬ ತಲೆ ಮುಂದೆಲ್ಲ ಇಟ್ಕೊಂಡಲ್ಲ ಅವಳು ತಾನೇ. ತಲೆ ಮುಂದೆ ಗೀದ್ ದರ್ಶನ ನೋಡಿ ತಲೆ ತಚ್ಕೊಂಡ್ ಕೂತದೆ. ಹೆಂಗ್ ಪರ್ಚವಳೆ ತಿರ್ಗಾ ಹೇಳ್ತಿಯಲ್ಲ ಮಗ ನೀನು. ಕಾಣೆಕ ಹೋಗಕತ್ತಾಗೆ ನಮ್ಮ ಮನೆ ಬರ್ವೆ ಸರಿಲ್ಲ. ಕಟ್ಕೊಂಡಿರೋ ನನ್ನ ಮಗನಿಂದ ನೆಮ್ಮದಿಲ್ಲ, ಈ ಹೊಟ್ಟೆ ಹುಟ್ಟು ಮಕ್ಳಿಂದ ನೆಮ್ಮದಿಲ್ಲ ತಗೆ. ಏನು ಮಾಡೋದ ಕಾಣೆಕತೆ. ಅಯ್ಯೋ, ಏನಾರು ಮಾಡ್ಕವ, ಅದೇ ಹಾಕ್ಬೇಕು. ನಾವು ಮಾತಾಡೋದು ಬೇಡ, ಬಿಡೋದು ಬೇಡ. ಹೋಯ್ತೀನಿ ನಾನು ಊರಿಗೆ. ಏ, ಇರು, ಎಂತೆ ಓದಿ ಸುಮ್ಕಿರಕ. ನಾನು ಯಾಕ ಬಂದಿದ್ದು ನೋಡು, ನನ್ನ ತಂಗಿ ಮಗಳಿಗೆ ಬಾಳ ಹಿಂಗೆ ಹಾಳು ಮಾಡಿದ್ರಲ್ಲ ಮುಂಡೆ ಮಕ್ಳು ಅನ್ಕೊಂಡ ಅಂತ ಬಂದಿದ್ದು. ಇನ್ನು ಬೈದರೆ ಮುತ್ತಿಕ್ಬೇಕಾಗಿತ್ತ ಅವ್ರು ಮಾಡಿರೋ ಗನದ ಕೆಲಸಕ್ಕೆ? ಹೇಳು, ತಿರ್ಗಾ ಹೇಳ್ತೀಯಲ್ಲ ನೀನು, ಕೋಪ ತೆಕ್ಕಿಲ್ ಮತ್ತೆ ನನಗೆ. ಆಯ್ತು ಸುಮ್ಮನಿರಕ, ಇನ್ನು ಏನು ಮಾಡೋಕ್ಕಾಗದು? ನಮ್ಮ ಮನೆ ಬರ್ಕೊಣೆ ಯಾರು ನಂಗೆ. ನಾನು ಯಾತ್ರಲ್ಲೂ ಒಳ್ಳೆ ತರ್ನಿಲ್ಲ. ಸುಮ್ಕಿರು, ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಅದನ್ನೇ ಕಟ್ಕೊಬೇಡ ಸುಮ್ಕಿರಕ. ಅದೇ ಯಾರ ಕೈ ಯಾರು ಕಳ್ಸಿದಕ್ಕ ಸುಮ್ಕಿರು, ಒಂದ್ ಬರ ಕೇಳಿ ಅಂತ. ಇನ್ನೇನು ಒಬ್ಳೆ ಇದ್ದೆ, ಈಗ ಸೊಸ್ ಬಂದವಳೆ. ಇರು, ಬರ್ತೀನಿ ನಾನು. ಯಾವ್ದಕ್ಕೂ ಯಾಕಲ್ಲರು ಹೇಳ್ ಕಳ್ಸು. ಅವ್ನು ಮದ್ಗೆ ಒಪ್ಕೊಂಡ್ರೆ ನನಗೂ ಕೆಲಸ ಅದಕ್ಕೆ ಹೋಯ್ತೀನಿ. ಅಕ್ಕ ಸುಮ್ಕಿರಕ, ಹೋಗಿವಂತೆ. ಇಲ್ಲ ಬಿಡವ, ನಾವ್ ಏನು ಮಾತಾಡೋದು ನಿಮ್ಗೆ ಇಷ್ಟ ಆಗಿಲ್ಲ. ಇದು ಯಾಕಿದ್ದು ಏನು ಪ್ರಯೋಜನ? ನೀನು ಯಾಕೋ ಸೊಸ್ ಬಂದ್ಮೇಲೆ ಬದಲಾಗ್ಬಿಟ್ಟೆ ಕತೆ. ಎಲ್ಲಾರ ಅವಳಿಗೆ ಹೇಳ್ತಾರೆ, ನನಗೆ ಹೇಳ್ತೀನಿ ತಿರ್ಸಿ ತಿರ್ಸಿ. ನನಗೆ ಎಷ್ಟು ಬೇಜಾರಾಕಿಲ್ಲ. ಹೋಗು, ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಕಣ. ನನ್ನ ತಂಗಿ ಒಬ್ಬಂಟೆಗಿರ್ತಾಳ ಅಂತ ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಹೋಯ್ತೀನಿ. ಇರು, ಹೋಗುವೆ ಅಂದ್ರೆ ಬರ್ತೀನಿ ಬರ್ತೀನಿ, ಸುಮ್ಕಿರು. ಅತ್ತೆ ಹೋಗಿದ್ರ? ಅಯ್ಯೋ ಹೋಗಿದ ಕಣ್ಮಗ, ನಮ್ಮ ಅಕ್ಕ ಎಲ್ಲನೂ ಹಾಳು ಮಾಡ್ಬಿಟ್ಲು. ತಾಳ್ಮೆನ್ ಕುತ್ಕೊ ಮಾತಾಡೋದು ಅಂದ್ರೆ ಮಾತಾಡ್ದಾನೆ ಬಿಟ್ಟು ಏಕ್ ಹೋಗಿ ಜಗಳ ಮಾಡ್ಬಿಟ್ಟು ಅವಳು ಕಂಡೀಷನ್ ಆಗಿ ನಾವು ಮಾಡ್ಕೊಳಕ್ಕೆ ಅಂದ್ಬಿಟ್ಲು ಕಣ್ಮಗ. ನಾನು ಅದಕ್ಕೆ ತಾನೇ ಹೇಳಿದ್ದು ದುಡ್ಕಕ್ಕೆ ಹೋಗ್ಬಿಡಿ ಸುಮ್ಕಿರತ್ತೆ ಅಂತ. ಎಷ್ಟು ಹೇಳಿದ್ರು ಕೇಳಿಲ್ವಲ್ಲ. ಅಯ್ಯೋ, ನಿನ್ನ ಮಾತ ಕೇಳ್ಬೇಕಾಗಿತ್ತು ಕಣ್ಮಗ, ನೀನು ಹೇಳ್ದೆ ನಾನು ಕೇಳಿಲ್ಲ. ಇವತ್ತು ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಜನ ಒಸಿ ಆಡ್ಕೊಂಡಾರವ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು. ಅಯ್ಯೋ, ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳಾಯ್ತಲ್ಲಪ್ಪ. ಅತ್ತೆ ಸುಮ್ನಿರಿ, ಅಳ್ಬೇಡಿ, ಸುಮ್ಕಿರಿ. ನಾನಿಲ್ವಾ? ನಾನು ಹೋಗಿ ಮಾತಾಡ್ಕೊ ಬರ್ತೀನಿ, ಸುಮ್ಕಿರತ್ತೆ. ಬೇಡ ಬೇಡ ಕಣವ, ಬೇಡಕ ಸುಮ್ಕಿರು. ನೀನು ಹಾಕೋದಿಯ ಬೇಡ, ಹೋಗೋದು ಬೇಡ, ಬಿಡೋದು ಬೇಡ. ಅವಳ ಹಣೆ ಬದಲು ಹೆಂಗದ ಹಂಗಾಲಿ, ನಾವೇನು ಮಾಡೋಕ್ಕಾಗಕ್ಕಿಲ್ಲ ಬಿಡು. ನೀನು ಯಾಕೆ ಓದಿ ಪಾಪ? ಅದೇ ಕತೆ ನಾನೇನು ಬೇರೆ ಅವಳ? ಈಗ ಮುದ್ಲಕ್ಷ್ಮಿಗೆ ಈ ಪರಿಸ್ಥಿತಿ ಆಗೋದ್ರಲ್ಲ ನನಗೆ ನೋಡ್ಬಿಟ್ಟು ನೋವು ಹಾಕಿಲ್ಲ ಮನ್ಸಿಗೆ ಹೇಳ್ತಿರಲ್ಲ ನೀವು. ಸುಮ್ಮನಿರಿ, ಅದಕ್ಕೆ ಹಂಗಂದಿರಿ ನೀವು. ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಬಿಡಿ. ಈ ಬೋದ್ರು ಬೈಲಿ ಬೇಕಾದ್ರೆ ನಾನು ಏನು ತಲೆಗೆಡ್ಸ್ಕೊಳಕ್ಕಿಲ್ಲ. ನನ್ನ ಆದ್ನಿಗೋಸ್ಕರ ಒಂದು ಮಾತು ಬೈಸ್ಕೊಂಡ್ರು ಬೈಸ್ಕೊತೀನಿ, ಏನಾದದು? ಹಂಗಲ್ಲ ಕಣ್ಮಗ ಲಕ್ಷ್ಮಿ, ನಿಂಗೆ ಗೊತ್ತಾಗಕ್ಕಿಲ್ಲ, ಒಪ್ಪಕ್ಕಿಲ್ಲ ಕಣ್ಮಗ ಅವರು. ಅವಳು ಒಪ್ಪಕ್ಕಿಲ್ಲ. ನಾನು ಹೋಗಿ ಮಾತಾಡ್ಕೊ ಬರ್ತೀನಿ, ನೀವು ಸುಮ್ಕಿರಿ ಅತ್ತೆ. ನೀವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ನಾನು ಮಾತಾಡ್ಕೊ ಬರ್ತೀನಿ. ಕಾಣೆ ಕಣವ, ಕಾಣೆ ಕಾಣೆ. ತೊಡಗಾಲಿಯಿಂದ ನಮಗೆ ನೆಮ್ಮದಿಲ್ದಂಗೆ ಆಗೋಯ್ತಲ್ವ ಮನೇಲಿ. ಜನಗಳು ಒಸಿ ಆಡ್ಕೊಂಡಾರ. ಪೆದ್ ಪೆದ್ದೆ ಹೆಂಗ್ ಆಡ್ತಿದ್ಲು, ಈ ಕೆಲಸ ಮಾಡಕ್ ಪೆದ್ದೆ ಆಗಿತ್ತಿಲ್ವಾ ಅಂತ ಆಡ್ಕತ್ತಾರ ಕಣ್ಮಗ. ಅವ್ರಿಗೆ ಏನು ಗೊತ್ತು ಮಗ, ಅವ್ರಿಗೆ ಏನು ಗೊತ್ತು? ಇವ್ರಿಗೆ ತಿಳುವಳಿಕೆ ಇಲ್ದಂಗೆ ಹೋಯ್ತಲ್ಲ ಮಗ. ತಿಳುವಳಿಕೆ ಇಲ್ದಂಗೆ ಹೆಂಗೆ ಹೊಟ್ಟೆ ಉರ್ಸ್ತಾಳೆ ನೋಡು. ನನ್ನ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ರು ಕಣ್ಮಗ, ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ರು ನನಗೆ ಈ ಮುಂಡ ಮಕ್ಕಳು ತವಿಂದ. ಯಾರಿಂದ ನಂಗೆ ನೆಮ್ಮದಿ ಇಲ್ಲ ಕಣ್ಮಗ, ಯಾರಿಂದ ನೆಮ್ಮದಿ ಇಲ್ಲ. ಕಟ್ಕೊಂತಾವಿಂದ ನಿಮ್ಮ ಮಾವನ ಬರೀ ಇದೇ ಗೋಳು, ಇದೇ ಗೋಳು ಕಣ್ಮಗ. ನಾನು ಏನಂತ ಹೇಳೋಣ ನನ್ನ ಕಷ್ಟವ ಯಾರು ಕೊಟ್ಟು ಹೇಳ್ಕೊಳ್ಳ? ನನ್ನ ಮನ್ಸಲ್ಲಿ ಮಡಿಕೊಂಡು ಕೊರಿತದೆ. ಎಷ್ಟೋ ವಿಷಯಗಳು ನಾನು ಬಾಯ್ ಬಿಟ್ಟು ಹೇಳಿಲ್ಲ ಕಣ್ಮಗ. ಹಂಗೆಲ್ಲ ಚಿತ್ರಹಿಂಸೆ ಅನ್ಬೋಸಿನಿ ನಾನು, ಗೊತ್ತಾ? ಬಡವರು ಅಂದ್ಬಿಟ್ಟು ಬರ್ತಾರ ಅಂದ್ಬಿಟ್ಟು ನಮ್ಮ ಅಪ್ಪನ ನಮ್ಮ ಅವನುವೆ ಈ ಪೆದ್ ನನ್ನ ಮಗನ ಕಟ್ಬಿಟ್ಟು ಅವ್ನು ಕೊಟ್ಟು ಅನ್ಬೋಸ್ಬಾರ್ದು ಅನ್ಬೋಸ್ತೆ. ಈ ಮಕ್ಳು ಅಂತ ಹುಡ್ತೋ ಇವು ಇಂದ ನಂಗೆ ನೆಮ್ಮದಿಲ್ದಂಗೆ ಆಗೋಯ್ತು ಕಣ್ಮಗ. ನಿಜಕ್ಕೂ ಕರಮ್ಗಡಿ ಮುಂಡೆ ನಾನು ಯಾಕಾರು ಹುಟ್ಟು ಅನ್ನಿಸ್ತವ ಅನ್ಸತ್ತೆ.
ಅಷ್ಟೊಂದು ಬೇಜಾರಾಯ್ತದೆ, ಏನು ಮಾಡೋದು? ಎಲ್ಲ ನನ್ನ ಹಣೆ ಬರ. ಅಯ್ಯೋ ಸುಮ್ನಿರತೆ, ಏನಾಗಿದ್ದದು ಈಗ? ಸುಮ್ಕಿರಿ, ನೀವೇನು ತಲೆಗೆಡ್ಸ್ಕೊಬೇಡಿ. ಅದೇನು ಬೋದ್ರು ಬೈಸ್ಕಡೆ ಬರ್ತೀನಿ, ಹೋಗಿ ಮಾತಾಡ್ಕೊ ಬರ್ತೀನಿ ಸುಮ್ಕಿರಿ. ಮಾತಾಡ್ಕೊಂಡು ಹೆಂಗಾರು ಮಾಡಿ ಒಪ್ಸ್ಬಿಟ್ಟು ನಾನು ಮದುವೆ ಮಾಡೇ ಮಾಡ್ತೀನಿ, ನೀವು ಧೈರ್ಯವಾಗಿರುತ್ತೆ. ಬೇಡ ಕಣವ ಬೇಡ, ನೀನು ಯಾಕೆ ಓದಿ, ನಿನ್ಗೆ ಯಾವ ಹಣೆ ಬರಂದರು ಅವಳು ಯಾರು ಬೋದ್ರ ಬಾರ್ಲಲ್ಲಿ ಹೊಡ್ದು ಕಳಿಸ್ತೀನಿ, ನ್ಯಾಯ ಹೇಳಕ್ ಹೋದವ್ರಿಗೆ ಅಂತಂದವಳೆ. ಆಮೇಲೆ ನೀನು ಬೈಸ್ಕೊ ಬಂದೀಯಾ ಇವಳು ಮಾಡಿರೋ ಕರ್ಮಕ್ಕೆ? ಅವಳು ಇದ್ದಿರ್ತಾನೆ ಒಂದು ತೊಟ್ಟು ವಿಸ ಕಲ್ಸ್ಬಿಟ್ಟು ಅನ್ನಕ್ಕೆ ಕೊಟ್ಬಿಡ್ತೀನಿ ಸುಮ್ಕೆ, ತಿನ್ಕೊಂಡು ಸಾಯ್ಲಿ. ಮುಂಡೆ ತಾವು ಇರೋದಕ್ಕೆ ಸತ್ರ ಒಳಗೆ ಕೆಲಸ ನೆಮ್ಮದಿ ಅತ್ತಾಗೆ. ಇವೆಲ್ಲ ಯಾವ ಗೋಳು ಕಣ್ ಮಗ ನನಗೆ, ಯಾವ ಗೋಳು? ಏನು ಒಬ್ಬೊಬ್ರದಾದ್ರೆ ಏನಾರು ಮಾಡ್ಬೋದು. ಮನೆ ಜನ ಎಲ್ಲ ಈಗ ಹೊಟ್ಟೆ ಉರ್ಸರ್ ನಾನು ಎತ್ತಗೆ ಅಂತ ಹೋಗಿ ಸಾಯನ್ ಮಗ. ಇತ್ತಗೆ ನೋಡೋಣ, ಅತ್ತಗೆ ನೋಡೋಣ, ಗಂಡ ನೋಡೋಣ, ಅವನು ಆ ಮಗಳಿಗೆ ಹಿಂಗೆ ಆಗದೇನೋ ದೇವ್ರಿಲ್ಲ. ಹೋಗಿ ಗೋಲಿ ಕೆಚ್ಚಗಾಡ್ತಾ ಬೀದಿಲ್ ಕೂತಾನೆ ಅವನು. ಅವನೊಬ್ಬ ಕತ್ತೆ ಮೇಯ್ಸದ್ ಬಿಟ್ರೆ ಇನ್ನೇನು ಬರಕಿಲ್ಲ. ಅವಳು ಕದ್ ಬಸ್ರಾಗ್ಬಿಟ್ಟು ಹೋಗಿ ಆಟ ಆಡ್ತಾ ಕುಂತಾಳೆ ಬೀದಿಲಿ. ಅಯ್ಯೋ, ಅವಳಿಗೆ ಏನು ಎಂತು ಅಂತ ಒಂದು ಅರಿವಿಲ್ವಲ್ಲ. ಇಂಥವಕ್ಕೆಲ್ಲ ನಾವು ಹೆಂಗವ ಕಟ್ಕೊಂಡು ಹೊಡ್ದಾಡನೆ. ಇವೆಲ್ಲ ನೋಡೋಕ್ಕೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಡೋದು ನನಗೆ. ಅತ್ತೆ ಸುಮ್ಮನಿರಿ, ಯಾಕೆ ಹಿಂಗೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಿ ನೀವು? ಏನು ಆಯ್ಕಿಲ್ಲ ಸುಮ್ಕಿರಿ ಅತ್ತೆ, ಮುದ್ದು ಲಕ್ಷ್ಮಿ ಮದುವೆ ಆಗೇ ಆಯ್ತದೆ. ನನ್ನ ಮೇಲೆ ಭರವಸೆ ಇಡಿ. ನಾನು ಮಾತಾಡ್ತೀನಿ, ನಾನು ಮಾತಾಡ್ಕೊ ಬರ್ತೀನಿ ಸುಮ್ಕಿರಿ. ಓ ಬೇಡ ಕಣ್ ಮಗ, ಸುಮ್ಕಿರ್ ಮಗ. ಸೊಸೆ ಕಳ್ಸೋಳೆ, ಅವಳ ಕೈ ಆಗ್ನಿವಲ್ಲ, ಅದಕ್ಕೆ ಸೊಸೆ ಕಳ್ಸೋಳೆ ಅಂದ್ಬಿಟ್ಟು ಜನ ಕೂಟೆಲ್ಲ ಒಪ್ಪಿಸ್ಕೊಂಡು ಬೋಯ್ತಾಳೆ ಕಣವ, ನಿನ್ಗೆ ಗೊತ್ತಿಲ್ಲ. ನೋಡತ್ತೆ, ಜನಗಳು ಅಂದ್ರೆ ಇವತ್ತು ಕಷ್ಟ ಇರೋದೇ ನಮಗ್ ತಾನೆ. ನಾವು ಇವತ್ತು ತಲೆ ತಗ್ಸ್ ಹೋಗ್ಬೇಕು, ಏನು ಮಾಡೋಕ್ಕಾಗಿಲ್ಲ, ನಮ್ಮ ಪರಿಸ್ಥಿತಿ ಹಿಂಗಾಗದೆ. ಸರಿಯಾ? ಸುಮ್ನಿರಿ ನೀವು, ನಾನು ಹೋಗ್ಬಿಟ್ಟು ಬರ್ತೀನಿ. ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂದ್ರೆ ನಮ್ಮ ಕಷ್ಟ ಯಾರತ್ತೆ ಪರಿಹಾರ ಮಾಡೋರು? ಯಾರು ಪರಿಹಾರ ಮಾಡೋರು? ನೀವು ಏನು ತಲೆಗೆಡ್ಸ್ಕೊಬೇಡಿ, ನಾನು ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀನಿ ಸುಮ್ಕಿರಿ. ಯಾಕೋ ನೀನು ಕಳ್ಸಕ್ ನನಗೆ ಮನ್ಸೇ ಇಲ್ಲ ಕಣವ, ಯಾಕೋ ನೀನು ಕಳ್ಸಕ್ ನನ್ ಮನ್ಸೇ ಇಲ್ಲ. ಅಯ್ಯೋ ದೇವ್ರೇ ಭಗವಂತ, ಇಂಥ ಪರಿಸ್ಥಿತಿ ಯಾವ ತಾಯಿಗೂ ಕೊಡ್ಬೇಡ ಕಣವ. ಸುಮ್ನಿರಿ ಅತ್ತೆ, ಯಾಕೆ ಬೇಜಾರು ಮಾಡ್ಕೊತೀರಿ ನೀವು? ಏನು ಆಗಕ್ಕೆ, ಧೈರ್ಯವಾಗಿರಿ ನೀವು. ಏನು ಆಯ್ಕಿಲ್ಲ, ಸುಮ್ನಿರಿ, ಎಲ್ಲ ಒಳ್ಳೇದೇ ಆಯ್ತದೆ. ನನ್ನ ಮಾತು ನಂಬತ್ತೆ ನೀವು. ಅಯ್ಯೋ ಏನೋ ಕಾಣೆ ನೋಡೋದೇನೋ ಒಂದು ಒಳ್ಳೇದ ಆಲಿ ಕಣವ. ಅವಳಿಗಾರ ಜ್ಞಾನ ಬೇಡವ, ನನ್ನ ತಮ್ಮನ ಮಗಳು ಭಾಳ ಹಾಳು ಮಾಡೋದು ನನ್ನ ಮಗ ಹೆಂಗ ಮಾಡ್ಕೊಳ್ಳೋದು ನನ್ನ ಬಾಯಿಗೆ ಬರ್ತಾ ಇಲ್ವಲ್ಲವ. ಮೊದಲು ಒಂದ್ಸತಿ ಕೇಳಕ್ ಬಂದಿದ್ದು ಕಣವ, ನಿನ್ನ ಮದುವೆಗಿಂತ ಮುಂಚೆ ಯಾವ ಸತಿ ಕೇಳಕ್ ಬಂದಿದ್ದು ಮದುವೆ ಮಾಡ್ಕೊತೀನಿ ಸೋಮಶೇಖರನ್ಗೆ ಅಂತ. ನಾನು ಇಲ್ಲ ಇಲ್ಲ ಮಾಡಕ್ಕೆ, ನಾನು ಏನಿದದು ಒಂದು ಆಸ್ತಿದ ಒಂದು ಏನು ಒಂದು ಕುಂಟೆ ಸತ್ರ ಉಣಕ್ಕಿಲ್ಲ, ನಾನು ಮಾಡಕ್ಕಿಲ್ಲ ಅಂದ್ಬಿಟ್ಟೆ. ಅದನ್ನ ಮನ್ಸಲ್ಲಿ ಮಡಿಕೊಂಡು ಅವಳು ಈ ಕೆಲಸ ಮಗನ್ಗೆ ಹೇಳ್ಕೊಟ್ಟು ಈ ಕೆಲಸ ಆಗದೆ ಈಗ ಏನು ಮಾಡೋದು, ತಲೋಗೋ ವಿಷಯ ಆಗದೆ. ಆದ್ರೂ ಅವಳು ಯಾಕೆ ಗಮನ ಕೊಡ್ತಾ ಇಲ್ಲ. ಸರಿ ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅತ್ತೆ, ಮಾತಾಡ್ಕೊಂಡು ನೀವು ತಲೆಗೆಡ್ಸ್ಕೊಬಿಡಿ ಸುಮ್ಕಿರಿ. ಹೋಗ್ಬಿಟ್ಟು ಬಾವ, ಒಳ್ಳೇದಾಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.